ಬಾಗಲಕೋಟೆ ಜಿಲ್ಲೆ ಭಾರತೀಯ ಜನತಾ ಪಕ್ಷ ಹುನಗುಂದ ಘಟಕ ವತಿಯಿಂದ ಕಾಶ್ಮೀರದ ಪಹಲ್ಗಾಮ ದಾಳಿಯ ಪ್ರತೀಕಾರವಾಗಿ ಭಾರತದ ಭೂ, ವಾಯು, ನೌಕಾಸೇನೆಯು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಮೂಲಕ ಪಾಕಿಸ್ತಾನದ ಒಂಬತ್ತು ಉಗ್ರರ ತಾಣಗಳ ಮೇಲೆ ಮತ್ತು ಹನ್ನೊಂದು ವಾಯುನೆಲೆಗಳ ಮೇಲೆ ಪ್ರತಿದಾಳಿಯಿಂದ ಧ್ವಂಸಗೊಳಿಸಿದ ವೀರಸೇನಾನಿಗಳಿಗೆ ಕೃತಜ್ಞತಾಗೌರವ ಸಮರ್ಪಣೆ ನಿಮಿತ್ತ ದಿನಾಂಕ ಮೇ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ರಂದು ಮುಂಜಾನೆ ಹತ್ತು ಗಂಟೆಗೆ ಬೃಹತ್ ನೂರು ಮೀಟರಿನ ತಿರಂಗಾಯಾತ್ರೆಯ ಮೆರವಣಿಗೆಗೆ ಶ್ರೀಗುರು ಮಹಾಂತ ಸ್ವಾಮಿಗಳು ಮತ್ತು ಶ್ರೀಬಸವರಾಜೇಂದ್ರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕ ದೊಡ್ಡನಗೌಡ ಜಿ ಪಾಟೀಲರ ನೇತೃತ್ವದಲ್ಲಿ ಹುನಗುಂದ ಪಟ್ಟಣದ ವಿಎಂ ಪ್ರೌಢಶಾಲೆಯ ಆವರಣದಲ್ಲಿ ಚಾಲನೆ ಪಡೆಯಿತು. ಈ ತಿರಂಗಾಯಾತ್ರೆ ಚಾಲನೆ ಪಡೆಯುವ ಪೂರ್ವದಲ್ಲಿ ಮಾಜಿ ಶಾಸಕ ದೊಡ್ಡನಗೌಡ ಜಿ ಪಾಟೀಲರು ಮಾತನಾಡಿ, ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ವೀರಸೇನಾನಿಗಳು ವಹಿಸಿದ ಪ್ರಮುಖ ಪಾತ್ರದ ಬಗ್ಗೆ ಪ್ರಶಂಸಿಸಿದರೆ, ಶ್ರೀಗಳು ಪ್ರತಿಜ್ಞಾವಿಧಿ ಬೋಧಿಸಿ ದೇಶದ ಪರ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಪ್ರಜ್ಞೆ ಬಗ್ಗೆ ಜಾಗೃತಿ ಮೂಡಿಸಿದರು. ನಂತರ ಬಾವುಟಗಳು ಮತ್ತು ಬೃಹತ್ ತಿರಂಗಾಧ್ವಜವನ್ನು ತೇಲಾಡಿಸುತ್ತಾ ಹಾಗೂ ಭಾರತ ಮಾತೆಗೆ ಮತ್ತು ಜೈಜವಾನ ಜೈಕಿಸಾನದ ಜಯಕಾರದ ಘೋಷಣೆ ಮೊಳಗಿಸುತ್ತಾ ಹಾಗೂ ದೇಶಭಕ್ತಿ ಚಲನಚಿತ್ರಗೀತೆಗಳ ಸಡಗರದಲ್ಲಿ ಸಂಭ್ರಮಿಸುತ್ತಾ ಹೊರಟ ಮೆರವಣಿಗೆಯು ಪಟ್ಟಣದ ರಾಣಿ ಚೆನ್ನಮ್ಮ ವೃತ್ತ ಮತ್ತು ಲಿಂಗದಕಟ್ಟೆ ಶ್ರೀಸಂಗಮೇಶ್ವರ ದೇವಸ್ಥಾನ ಮಾರುಕಟ್ಟೆ ಮಾರ್ಗದ ಪ್ರಮುಖ ಬೀದಿಗಳನ್ನು ಸಂಚರಿಸಿ ವಿಎಂ ವೃತ್ತಕ್ಕೆ ತಲುಪಿತು. ನಂತರ ವಿಎಂ ವೃತ್ತದಲ್ಲಿ ಶ್ರೀವಿಜಯ ಮಹಾಂತ ಸ್ವಾಮಿಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮಾಜಿ ಶಾಸಕ ಡಿಜಿ ಪಾಟೀಲರು ಹಾಗೂ ಮುಖಂಡರಾದ ಡಾಕ್ಟರ್ ಮಹಾಂತೇಶ ಕಡಪಟ್ಟಿ ಹಾಗೂ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹುನಗುಂದ ಘಟಕದ ಮಾಜಿ ಸೈನಿಕರಾದ ಪರಪ್ಪ ಆತ್ಮೀಯರು ಮಾತನಾಡಿ, ಪಾಕಪೋಷಿತುಗ್ರರು ಭಯೋತ್ಪಾದನಾ ಕೃತ್ಯವೆಸಗಿ ಅಮಾಯಕ ಇಪ್ಪತ್ತಾರು ಜನ ಭಾರತೀಯ ಹಿಂದೂಗಳಿಗೆ ಜಾತಿಕೇಳಿ ಮಾರಣಹೋಮ ನಡೆಸಿ ಅತ್ಯಂತ ಹೇಯ ಕೃತ್ಯದ ದುಸ್ಸಾಹಸವೆಸಗಿದ್ದಾರೆ. ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿರ ನೇತೃತ್ವದಲ್ಲಿ ಕೈಗೊಂಡ ದಿಟ್ಟ ನಿರ್ಧಾರದಿಂದ ಭಾರತೀಯ ವೀರಯೋಧರು ತಮ್ಮ ಶೌರ್ಯ, ಪರಾಕ್ರಮ, ಸಾಹಸದಿಂದ ಶತ್ರುರಾಷ್ಟ್ರ ಬಳಿಯಿದ್ದ ಟರ್ಕಿ ಮತ್ತು ಚೀನಾ ದೇಶ ನಿರ್ಮಿತ ಕ್ಷಿಪಣಿಗಳ ರಕ್ಷಣಾ ಕವಚ ಭೇದಿಸಿ ನಮ್ಮ ದೇಶ ಮತ್ತು ರಷ್ಯಾ ದೇಶದ ಸಹಭಾಗಿತ್ವದಲ್ಲಿ ಸುಧಾರಿತ ಎಸ್ ನಾನೂರು ಸುದರ್ಶನ ಚಕ್ರದಂತಹ ಕ್ಷಿಪಣಿಯ ಮೂಲಕ ಕಂದಹಾರ ವಿಮಾನಾಪಹರಣಕಾರ ಮಸೂದ್ ಅಜರ್ ಸಮೇತ ನೂರಾರು ಉಗ್ರರನ್ನು ಅವರ ಅಡಗುತಾಣದಲ್ಲಿಯೇ ಭಸ್ಮಗೊಳಿಸಿ ನಮ್ಮ ಹೆಮ್ಮೆಯ ಸೈನ್ಯ ಪಡೆಯು ಪಾಕಿಸ್ತಾನಕ್ಕೆ ಮಂಡಿಯೂರುವಂತೆ ಮಾಡಿದೆ. ಆ ಬೆನ್ನಲೆಯಲ್ಲಿ ಭಾರತ ದೇಶವು ತನ್ನ ಸಾರ್ವಭೌಮತ್ವ, ಅಖಂಡತೆಗೆ ಧಕ್ಕೆ ಎದುರಾದರೆ ಶತ್ರುರಾಷ್ಟ್ರದೊಳಗೆ ಹೊಕ್ಕಿ ತನ್ನನ್ನು ತಾನು ಸಂರಕ್ಷಿಸಿಕೊಳ್ಳಲು ಸಶಕ್ತವಾಗಿದೆ ಎಂಬುದನ್ನು ಜಗತ್ತಿಗೆ ಸಂದೇಶ ರವಾನಿಸಿದೆ ಎಂದರು.
ನಂತರ ಪಾಕ ಮೇಲೆ ಜಲ, ವ್ಯಾಪಾರ, ರಾಜತಾಂತ್ರಿಕ ಯುದ್ಧ ಸಾರಿದ್ದು ಹಾಗೂ ಕಾಂಗ್ರೆಸ್ನ ಪ್ರಧಾನಿ ಶ್ರೀಮತಿ ಇಂದಿರಾಗಾಂಧಿಯಿಂದ ಡಾಕ್ಟರ್ ಮನಮೋಹನ ಸಿಂಗರ ಅಧಿಕಾರಾವಧಿಯವರೆಗೆ ದೇಶದ ಹಾಗೂ ಸೈನಿಕರಿಗಿರುವ ರಕ್ಷಣಾ ವ್ಯವಸ್ಥೆಯಲ್ಲಿನ ವೈಫಲ್ಯಗಳನ್ನು ಮತ್ತು ವಿರೋಧ ಪಕ್ಷಗಳು ಪ್ರಧಾನಿಯವರ ನಿರ್ಧಾರವನ್ನು ಹಾಗೂ ಸೈನಿಕರ ಆತ್ಮಸ್ಥೈರ್ಯ ಕುಗ್ಗಿಸುವ ಚುಟ್ಪುಟ್ ಯುದ್ಧ ನಮ್ಮ ಪಾಕಿಸ್ತಾನದಂತಹ ದೇಶವಿರೋಧಿ ಹೇಳಿಕೆಗೆ ನಮ್ಮ ಧಿಕ್ಕಾರವಿದೆ ಎಂದು ತಮ್ಮ ಅಸಮಾಧಾನ ಮತ್ತು ಆಕ್ರೋಶ ಹೊರಹಾಕಿದರು. ನಂತರ ದೇಶದ ಪ್ರತಿ ಪ್ರಜೆಯೂ ಸೈನಿಕರಿಗೆ ಗೌರವಿಸಲು ಮುಂದಾಗಬೇಕೆಂದು ಮನವಿ ಮಾಡಿದರು. ನಂತರ ತಿರಂಗಾಯಾತ್ರೆಯು ಮರಳಿ ವಿಎಂ ಪ್ರೌಢಶಾಲೆಗೆ ತಲುಪುವುದರೊಂದಿಗೆ ಮುಕ್ತಾಯಗೊಂಡಿತು. ಏತನ್ಮಧ್ಯೆ ಈ ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಗೌರವಾನ್ವಿತ ಸುಭೇದಾರ ಬಾಲಪ್ಪ ಕೆಕಿರಸೂರರ ನೇತೃತ್ವದಲ್ಲಿ ಎಲ್ಲ ಮಾಜಿ ಸೈನಿಕರು ಮತ್ತು ಅರೆಸೇನಾಪಡೆಯ ಮಾಜಿ ಸೈನಿಕರು ಹಾಗೂ ವೀರನಾರಿಯರು ತಿರಂಗಾಯಾತ್ರೆಯ ಮುಂದಾಳತ್ವ ವಹಿಸಿದರೆ, ವಿವಿಧ ವೃತ್ತಿಪರರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಬಿಜೆಪಿ ಪಕ್ಷದ ಮುಖಂಡರಾದ ವೀರೇಶ್ ಉಂಡೋಡಿ, ಹಿರಿಯ ಮುಖಂಡರಾದ ಮಹಾಂತಗೌಡ ತೊಂಡಿಹಾಳ, ರಾಮನಗೌಡ ಬೆಳ್ಳಿಹಾಳ, ಯುವ ಮುಖಂಡರಾದ ರಾಜಕುಮಾರ ಬಾದವಾಡಗಿ, ಅಪ್ಪು ಆಲೂರ, ಮಹಮ್ಮದಲಿ ಹಣಗಿ, ಬಸವರಾಜ ಹೊಸೂರ, ಪ್ರವೀಣ ಹಳಪೇಟಿ, ಮಹೇಶ ಬೆಳ್ಳಿಹಾಳ, ಮಹಾಂತೇಶ ಚಿತ್ತವಾಡಗಿ, ಶಿವು ಭಾವಿಕಟ್ಟಿ, ಮಲ್ಲಿಕಾರ್ಜುನ ಚೂರಿ ಸೇರಿದಂತೆ ಇತರೆ ಹಿರಿಯ ಮತ್ತು ಕಿರಿಯ ಮುಖಂಡರು, ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಅಭಿನಂದನೆಗಳು, ಧನ್ಯವಾದಗಳು. ಹಾಗೂ ಇವತ್ತು ಪೂಜ್ಯ ಈ ಒಂದು ತಿರಂಗ ಯಾತ್ರೆಗೆ ಚಾಲನೆಯನ್ನು ಕೊಡ್ಬೇಕಂತ ಹೇಳಿ ಅವರಿಗೆ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು.
ನಮಃ. ಎಲ್ಲರೂ ಕೈ ಮುಂದೆ ಮಾಡ್ರಿ. ನಾವೆಲ್ಲರೂ ಒಂದು ಪ್ರತಿಜ್ಞಾ ವಚನವನ್ನ ತೆಗೆದುಕೊಳ್ಳೋಣಂತ. ಓಂ ಶ್ರೀ, ಎಲ್ಲರೂ ನಾ ಹೇಳ್ದಂಗೆ ಹೇಳ್ಕೊಡ್ರಿ. ದಯವಿಟ್ಟು ಕೈ ಮುಂದೆ ಮಾಡ್ರಿ ಎಲ್ಲ ಹುಡುಗರಿ. ಗುರು ಬಸವಲಿಂಗಾಯ ನಮಃ. ನಮ್ಮ ದೇಶ ಭಾರತ ಅತ್ಯಂತ ಶ್ರೇಷ್ಠವಾದ ಮತ್ತು ಅದ್ಭುತವಾದಂಥ ದೇಶ. ಈ ದೇಶವನ್ನು ನಾವೆಲ್ಲ ಜಾತಿ ಧರ್ಮವನ್ನು ಮರೆತು ಒಗ್ಗಟ್ಟಾಗಿ ನಮ್ಮ ದೇಶವನ್ನು ರಕ್ಷಣೆ ಮಾಡುತ್ತೇವೆ. ನಮ್ಮ ದೇಶಕ್ಕೆ ಅಂಟಿದ ರೋಗವೆಂದರೆ ಅದು ಭಯೋತ್ಪಾದನೆ ಮತ್ತು ಭಯೋತ್ಪಾದಕರು. ಭಯೋತ್ಪಾದನೆ ಮತ್ತು ಭಯೋತ್ಪಾದಕರಲ್ಲಿ ಯಾವುದೇ ಜಾತಿ ಧರ್ಮವನ್ನು ಎಣಿಸದೆ ಎಲ್ಲ ಭಯೋತ್ಪಾದನೆಯನ್ನು, ಎಲ್ಲ ಭಯೋತ್ಪಾದಕರನ್ನು ನಿರ್ನಾಮ ಮಾಡಲು ನಾವು ಒಗ್ಗಟ್ಟಾಗಿ ಹೋರಾಡುತ್ತೇವೆ ಮತ್ತು ನಮ್ಮ ಸೈನಿಕರಿಗೆ ನಾವು ಬೆನ್ನೆಲುಬಾಗಿ ನಿಲ್ಲುತ್ತೇವೆಂದು ಪ್ರತಿಜ್ಞೆಗೈಯುತ್ತೇವೆ. ಶರಣು ಶರಣಾರ್ಥಿ.
ಭಾರತ್ ಮಾತಾ ಕಿ. ಸೈನಿಕರ ಮುಂದಿರಲಿ, ಆಮೇಲೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ತೆಲುಗು ಬರಾಗಲ್ರಿ ತಮಿಳ್ ನೋಡಿ.
ಹಾಗೂ.
ನಿವೃತ್ತಿನ ಬಾಂಧವರು
ಅವರ ಕುಟುಂಬದ ಎದುರೇ ನಮ್ಮ ದೇಶದ ಇಪ್ಪತ್ನಾಲ್ಕು ಜನರನ್ನ ಪಾಕಿಸ್ತಾನ ಪ್ರಯೋಗ ಕೇಂದ್ರ ಸರ್ಕಾರ, ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು ಇವತ್ತು ಭಯೋತ್ಪಾದನೆಯನ್ನ ಭಾರತ ದೇಶ ತಡೆಯೋದಿಲ್ಲ, ಆದ್ರಿಂದ ನಮ್ಮಲ್ಲಿ ನೀವು ಉಪದ್ರವ ಮಾಡಿದ್ರೆ ನಿಮಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ರು. ಅದು ಪ್ರತಿಫಲವಾಗಿ ಪಾಕಿಸ್ತಾನದ ಮೇಲೆ ಮೊದಲನೆಯ ದಿವಸ ಒಂಬತ್ತು ಉಗ್ರಗಾಮಿ ಏನು ಕೇಂದ್ರಗಳಿತ್ತು, ರಾತ್ರೋರಾತ್ರಿ ಆ ಉಗ್ರಗಾಮಿ ಕೇಂದ್ರಗಳ ಮೇಲೆ ಅಟ್ಯಾಕ್ ಅನ್ನು ಮಾಡೋದ್ರ ಮುಖಾಂತರ ನಮ್ಮ ಭಾರತದ ವೀರ ಸೈನಿಕರು ಆ ಎಲ್ಲ ಉಗ್ರಗಾಮಿಗಳ ಕೇಂದ್ರಗಳನ್ನು ನೆಲಸಮ ಮಾಡಿರ್ತಕ್ಕಂಥದ್ದು. ಮಾತನ್ನು ಹೇಳಿದ್ರು, ಯಾವ ಸಾರ್ವಜನಿಕರಿಗೂ ಕೂಡ ಹಾನಿಯಾಗದ ಹಾಗೆ ಉಗ್ರಗಾಮಿಗಳ ಕೇಂದ್ರಗಳನ್ನ ಮಾತ್ರ ಇವತ್ತು ಮಟ್ಟ ಹಾಕಿ ಅಂತ ಹೇಳಿ ನಿರ್ದೇಶನ ಕೊಟ್ಟಿದ್ರು. ಅದರ ಪ್ರತಿಫಲವಾಗಿ ಏಳನೇ ತಾರೀಕು ಮಧ್ಯರಾತ್ರಿ ಯಾವ ನಮ್ಮ ಸೈನಿಕರು ಉಗ್ರಗಾಮಿ ಕೇಂದ್ರಗಳ ಸ್ಥಳಗಳನ್ನ ಪಾಕಿಸ್ತಾನದಲ್ಲಿ ರಾತ್ರಿ ದಾಳಿ ಮಾಡಿ ಮಟ್ಟ ಹಾಕಿರ್ತಕ್ಕಂಥದ್ದು. ನೂರಾರು ಉಗ್ರಗಾಮಿಗಳಿಗೆ ಅವರಿಗೆ ಏನು ಪ್ರತಿಕಾರವನ್ನು ತೀರಿಸಿಕೊಂಡಿರ್ತಕ್ಕಂಥದ್ದು. ಘನತೆಯ ಯುದ್ಧವನ್ನು ಮಾಡಿದೆ ಇದು ಡಿಪ್ಲೊಮಸಿ ಅಂತಾರೆ ಇದಕ್ಕೆ. ಯಾಕಂದ್ರೆ ಯಾರಿಗೆ ನಾಗರಿಕರಿಗೆ ಹಾನಿ ಮಾಡದೆ ಮಾಡಿದ್ದಾರೆ. ತದನಂತರ ಏನು ಪಾಕಿಸ್ತಾನ ಭಾರತ ದೇಶದ ಮೇಲೆ ಯುದ್ಧ ಮಾಡ್ಲಿಕ್ಕೆ ಪ್ರಾರಂಭ ಆಯ್ತು. ಆವಾಗ ಎರಡನೇದಾಗಿ ಪಾಕಿಸ್ತಾನದ ಹನ್ನೊಂದು ಸೇನಾ ನೆಲೆಗಳನ್ನು ಧ್ವಂಸ ಮಾಡಿರ್ತಕ್ಕಂಥದ್ದು.
ಯಾವಾಗ ನಮ್ಮ ದೇಶದ ಸ್ವದೇಶಿ ನಿರ್ಮಿತ ಬ್ರಹ್ಮೋಸ್ ಕ್ಷಿಪಣಿ ಇವತ್ತು ಪಾಕಿಸ್ತಾನವನ್ನ ಧೂಳಿಪಟ ಮಾಡ್ತು, ಯಾವ ಚೀನಾ ಮತ್ತು ಟರ್ಕಿ ದೇಶಗಳು ಕೊಟ್ಟಂತ ಡ್ರೋನ್ಗಳಿರ್ಬೋದು, ರಾಕೆಟ್ಗಳಿರ್ಬೋದು, ಮಿಸೈಲ್ಗಳಿರ್ಬೋದು, ಅವೆಲ್ಲವನ್ನು ಕೂಡ ಧ್ವಂಸ ಮಾಡಿ ನಮ್ಮ ಭಾರತದ ಹೊರಗಡೆ ಒಂದೂ ಕೂಡ ಬರದ ಹಾಗೆ ಯಾವ ಸುದರ್ಶನ್ ಚಕ್ರ ಅಂದ್ರೆ ಎಸ್ ಫೋರ್ ಹಂಡ್ರೆಡ್ ನಮ್ಮ ಗಡಿಯನ್ನ ಕಾಯ್ತಕ್ಕಂಥ ಏನು ವಾಯುನೆಲೆಯ ಏನು ಇವತ್ತು ಕೇವಲ ಎರಡೇ ಎರಡು ದಿವಸದಲ್ಲೇ ಪಾಕಿಸ್ತಾನವನ್ನು ಮಟ್ಟ ಹಾಕಿದ ನಮ್ಮ ಭಾರತದ ಸೈನಿಕರು ಆ ದೇಶದ ಡಿಜಿಎಫ್ ನಮ್ಮ ಭಾರತ ದೇಶದ ಡಿಜಿಎಫ್ ಫೋನ್ ಮಾಡಿ ಅಂಗಾಲಾಚಿಸ್ತಾನೆ, ಕೈ ಕಾಲು ಬೀಳ್ತಾನೆ, ಏನಂತ ಹೇಳ್ತಾನ, ಕೈ ಮುಗಿತೀವಿ ಕಾಲು ಬೀಳ್ತೀವಿ, ಯುದ್ಧ ಸಾಕು ಇಲ್ಲಿಗೆ ನಿಲ್ಲಿಸಿ ಅಂತ ಹೇಳಿ ಯುದ್ಧವನ್ನ ಡಿಜಿಎಂ ಮಟ್ಟದಲ್ಲಿ ಮಾತನಾಡಿ ನಿಲ್ಲಿಸಿರ್ಬೋದು, ಆದ್ರೆ ಶಾಶ್ವತವಾಗಿ ನಿಲ್ಲಿಸಿಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ರಕ್ಷಣಾ ಸಚಿವರು ನಮ್ಮ ಭಾರತ ದೇಶದ ವಾಯುನೆಲೆಯಲ್ಲಿ ನಿಂತು ಹೇಳಿದ್ದಾರೆ ಏನಂತ, ಇದು ಬರೀ ಟ್ರೇಲರ್ ಅಷ್ಟೇ, ಸಿನಿಮಾ ಅಭಿ ಬಾಕಿ ಹೈ ಅಂತ ಹೇಳಿದ್ದಾರೆ. ಇವತ್ತು ಪಾಕಿಸ್ತಾನದ ಜೊತೆ ಏನಾದ್ರೂ ಮಾತುಕತೆ ನಡೆಯೋದಾದ್ರೆ ಅದು ಕೇವಲ ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಬಗ್ಗೆ ಮಾತಾಡ್ತೀವಿ. ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿಗಳನ್ನ ಭಾರತ ದೇಶಕ್ಕೆ ಒಪ್ಪಿಸಬೇಕು ಅಂತ ಹೇಳಿ ಅದ್ರ ಬಗ್ಗೆ ಕೇವಲ ಮಾತುಕತೆ. ಉಳಿದ ಎಲ್ಲವೂ ಜಲ ಒಪ್ಪಂದವನ್ನು ರದ್ದು ಮಾಡಿದ್ದಾರೆ, ವ್ಯಾಪಾರವನ್ನು ರದ್ದು ಮಾಡಿದ್ದಾರೆ. ಇನ್ನೂ ಅನೇಕ ಪಟ್ಟುಗಳ ಮುಖಾಂತರ ಪಾಕಿಸ್ತಾನ ಇವತ್ತು ಪತನಗುಟ್ಟಿ ಶರಣಾಗುವ ಸ್ಥಿತಿಗೆ ಬಂದು ಶರಣಾಗಿರ್ತಕ್ಕಂಥದ್ದು. ಆದ್ರೆ ಇಲ್ಲಿಯ ಕೆಲವು ನಾಯಕರು ನಮ್ಮ ದೇಶ ಚುಟುಪುಟಿ ಯುದ್ಧ ಈ ರೀತಿ ಹೇಳಿಕೆಗಳನ್ನ ಕಾಂಗ್ರೆಸ್ ಮುಖಂಡರು ಕೊಡ್ತಕ್ಕಂಥದ್ದು ಇದು ಎಂತ ವಿಪರ್ಯಾಸ. ನಮ್ಮ ದೇಶದ ಸೈನಿಕರಿಗೆ ಬೆಂಬಲವನ್ನು ಕೊಡಬೇಕು, ಅವರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಬೇಕು, ಅವರು ಮಾಡಿರ್ತಕ್ಕಂಥ ಶೌರ್ಯ ಕಾರ್ಯಕ್ಕೆ ಶಬಾಷ್ಗಿರಿಯನ್ನು ಕೊಡೋದು ಬಿಟ್ಟು ಕಾಂಗ್ರೆಸ್ನವರು ಏನ್ ಹೇಳ್ತಾ ಇದ್ದಾರೆ, ನಮ್ಮ ದೇಶದ ಸೈನಿಕರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ನಾನು ಕಾಂಗ್ರೆಸ್ಸಿನ ನಾಯಕರಿಗೆ ಈ ಸಂದರ್ಭದಲ್ಲಿ ಧಿಕ್ಕಾರವನ್ನು ಹಾಕ್ತೇನೆ. ನಮ್ಮ ದೇಶದ ವೀರ ಸೈನ್ಯ ಸೈನಿಕರಿಗೆ ಜೈಕಾರವನ್ನ ಬೋಲೋ, ನಮ್ಮ ದೇಶದ ವೀರ ಸೈನಿಕರಿಗೆ, ನಮ್ಮ.
ದೇಶದ ವೀರ ಸೈನಿಕರಿಗೆ, ಪಾಕಿಸ್ತಾನ ಹುಚ್ಚರಿಗಿಸಿದ ಸೈನಿಕರಿಗೆ, ಪಾಕಿಸ್ತಾನದ ಮಕ್ಕಳು ಬರೆದಂತ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ.
ಭಾರತ್ ಮಾತಾ ಕಿ. ಮೊನ್ನೆ ನಡೆದಂತ ಆಪರೇಷನ್ ಸಿಂಧೂರ್ ಇದು ಬರೀ ಒಂದು ಯುದ್ಧದ ಕಾರ್ಯಾಚರಣೆ ಅಲ್ಲ, ಇದು ನಮ್ಮ ದೇಶದ ಶಕ್ತಿಯ ಸಂಕೇತವಾಗಿದೆ. ಈ ಆಪರೇಷನ್ ಸಿಂಧೂರದಲ್ಲಿ ಎಲ್ಲ ನಮ್ಮ ಸೈನಿಕರಿಗೆ ಗೌರವವನ್ನು ಅರ್ಪಿಸುವುದಕ್ಕೋಸ್ಕರ ದೇಶಾದ್ಯಂತ ನಾವು ಈ ತಿರಂಗ ಯಾತ್ರೆಯನ್ನು ನಡೆಸುತ್ತಾ ಇದ್ದೇವೆ. ಈ ತಿರಂಗ ಯಾತ್ರೆ ಬರೀ ಯಾತ್ರೆ ಅಲ್ಲ, ಇದು ಬರೀ ಒಂದು ಮೆರವಣಿಗೆ ಅಲ್ಲ, ಇದು ನಮ್ಮ ಒಗ್ಗಟ್ಟಿನ, ನಮ್ಮ ದೇಶದ ಬಗ್ಗೆ ಇರುವಂತಹ ಹೆಮ್ಮೆಯ ಸಂಕೇತವಾಗಿದೆ. ಇಲ್ಲಿರುವಂತಹ ಒಂದಿಷ್ಟು ಮತಿಹೀನರು ಅವರು ಒಳಗಿಂದೊಳಗೆ ಅವರಿಗೆ ಸಪೋರ್ಟ್ ಮಾಡುವಂತಹ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಆ ಭಯೋತ್ಪಾದಕರ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಾಗಿ ನಿರಂತರವಾಗಿ ಹೋರಾಡಬೇಕು. ನಮ್ಮ ಹೆಮ್ಮೆಯ ಸೈನಿಕರಿಗೆ ಸದಾ ಗೌರವವನ್ನು ಕೊಡಬೇಕು. ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬುವಂತಹ ಸಲುವಾಗಿ ಈ ದೇಶಾದ್ಯಂತ ಈ ತಿರಂಗ ಮೆರವಣಿಗೆಯನ್ನು ನಡೆಸ್ತಾ ಇದೆ. ಇವತ್ತು ಭಾಗವಹಿಸಿದಂತ ಎಲ್ಲ ನಮ್ಮ ಮಾಜಿ ಸೈನಿಕರು, ಎಲ್ಲ ಯುವಕರು, ಊರಿನ ಹಿರಿಯರು ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ. ಎಲ್ಲ ದೇಶಾದ್ಯಂತ ನಡೆಯಲಿ ಅಂತ ಆಶಿಸ್ತೇನೆ.
ಪಾಕಿಸ್ತಾನಿಗಳ ಸೊತ್ತು ಮುರಿದ ಭಾರತೀಯ ಗಂಡುಗಲಿಗಳಿಗೆ ಇವತ್ತಿನ ಈ ತಿರಂಗ ಯಾತ್ರೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರಿಗೂ ನನ್ನ ಶಿರಸಾಷ್ಟಾಂಗ ನಮನಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂತಂದ್ರೆ ಭಾರತ ದೇಶ ಯಾವ ರೀತಿ ಉನ್ನತ ಮಟ್ಟದಲ್ಲಿ ಸಾಕ್ತಿ ಅಂತಕ್ಕಂಥದ್ದು ಈ ತಿರಂಗ ಯಾತ್ರೆ ಇವತ್ತು ಸಾಕ್ಷಿ ಆಗ್ಬೇಕಾಗಿದೆ. ನೀವು ಹತ್ತು ತಪ್ಪು ಮಾತು ಕಳ್ಕೊಂಡ್ರಿ, ಹೋಗಿ ಅವನಿಗೆ ಹೇಳು ಅಂದಿದ್ದಕ್ಕೆ ಸಿಂಧೂರ ಆಯ್ತು. ಇನ್ನೊಬ್ಬರಿಗೆ ಏನಾದ್ರು ಹೇಳಂದ್ರೆ ಮಕ್ಕಳ ನೀವು ತಂದೂರಿ ಆಗ್ತದ್ರಿ. ಯಾಕಂತಂದ್ರೆ ಭಾರತೀಯ ಸೈನಿಕರು ನೀವು ಏನು ಕಳೆದ ತಿಂಗಳ ಇಪ್ಪತ್ತ್ ಮೂರನೇ ತಾರೀಕಿನಲ್ಲಿ ಪಹಲ್ಗಾಮ್ ಅಂತಕ್ಕಂಥ ಪ್ರವಾಸಿ ತಾಣದಲ್ಲಿ ಏನು ಭಾರತೀಯ ಪ್ರವಾಸಿಗರನ್ನ ನೀವು ಅಟ್ಟಹಾಸ ಮೆರೆದು ಧರ್ಮದ ಹೆಸರಿನಲ್ಲಿ ಕರ್ತವ್ಯ ಮಾಡಿರಲ್ಲ, ಅದಕ್ಕೆ ಪ್ರತೀಕಾರವಾಗಿ ಇಪ್ಪತ್ತಾರು ಜನ ಕುಟುಂಬಗಳ ಸಿಂಧೂರವನ್ನು ಅಳಗಿಸಿದ್ದಕ್ಕಾಗಿ ಪ್ರತೀಕಾರ ಆಪರೇಷನ್ ಸಿಂಧೂರ್ ಅಂತ ಇತ್ತು. ದಿಟ್ಟ ತೀರ್ದಂತ ಇಬ್ಬರು ಮಹಿಳೆಯರು ನಿಮಗೆ ಸಾಕು ಸಿಂಧೂರ್ ಅಂತಕ್ಕಂಥ ಆಪರೇಷನ್ ಇತ್ತು ನೆಲ ಸಮ ಮಾಡ್ಲಿಕ್ಕೆ. ಇನ್ನೇನಾದ್ರೂ ಒಂದೊಂದು ದಿನ ನಾವು ಗಂಡುಗಲಿಗಳು ಬಂದ್ರೆ ಮತ್ತೆ ನಿಮ್ಗೆ ಇನ್ನೂ ಹದಿನೈದು ತಾಣಗಳದಾವು, ಇನ್ನೂ ಹದಿನೈದು ಅಡಗ ತಾಣಗಳದಾವು. ಅವ್ರು ಯಾಕೆ ಧ್ವಂಸ ಮಾಡಿಲ್ಲ ಅಂತಂದ್ರೆ ಕಾರ್ಯಕ್ರಮ ನಾಗರಿಕರಿಗೆ ತೊಂದರೆ ಆಗ್ತದೆ. ಅದಕ್ಕಂತ ನಮ್ಮ ದಿಟ್ಟ ಪ್ರಧಾನಮಂತ್ರಿಗಳ ಹೇಳಿಕೆ ಏನಂತಂದ್ರೆ, ನಮ್ಮದು ಏನಾದ್ರೂ ಯುದ್ಧ ಏನಾದ್ರೂ ಸೆಣಸಾಟ ಅಂತಂದ್ರೆ ಉಗ್ರವಾದಿಗಳನ್ನ ಪಕ್ಕ ಮಾಡಲಿಕ್ಕಂತ. ಅದಕ್ಕಾಗಿ ಹೀಗಾಗಿ ಒಂಬತ್ತು ಉಗ್ರವಾದಿಗಳ ನೆಲೆಗಳನ್ನ ಸಂಪೂರ್ಣವಾಗಿ ನಮ್ಮ ಭಾರತೀಯ ಸೇನೆ ಧ್ವಂಸ ಮಾಡಿವೆ. ಇನ್ನೂ ಹದಿನೈದು ಉಳ್ಕೊಂಡಿವೆ. ಆ ಹದಿನೈದು ಪಾಕಿಸ್ತಾನ ಯುದ್ಧ ಅಂತ ಬಂದಾಗ ನೀವು ನಕ್ಷೆಯಿಂದ ಕಾಣೆ ಆಗ್ತೀರಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದೇ ಸಿಂಧು ನದಿಯನ್ನು ಬಿಟ್ಟು ರಕ್ತದೋಪನೆ ಮಾಡಲಿಕ್ಕೆ ನಮ್ಮ ಭಾರತೀಯ ವೀರ ಸಿಂಹ ಸಿಂಹದ ಮರಿಗಳ ಸೈನಿಕರು ತಯಾರಾಗಿದ್ದಾರೆ ಅಂತ ನಮ್ಮ ಕೇಂದ್ರ ಸರ್ಕಾರ.
ಮತ್ತು ರಕ್ಷಣಾ ಭದ್ರತಾ ಸಲಹೆಗಾರರು, ರಕ್ಷಣಾ ಸಚಿವರು ತಮಗೆ ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ. ಅದಕ್ಕಾಗಿ ಇವತ್ತು ಯುದ್ಧ ಅಂತ ಬಂದಾಗ ಧರ್ಮದ ಹೆಸರಿನಲ್ಲಿ ಮಾಡಿದ್ದಕ್ಕೆ ಪ್ರತೀಕಾರವಾಗಿ ಇವತ್ತು ಸಹಿತ ನಮ್ಮ ಮಾಜಿ ಸೈನಿಕರೇ ಕೇಂದ್ರದಿಂದ ಕರೆ ಬಂದರೆ ನಾವೆಲ್ಲ ಸೈನಿಕರು ಇವತ್ತು ಮತ್ತೆ ಬಾರ್ಡರ್ ಕೊಳ್ಳಲಿಕ್ಕೆ ಸಿದ್ಧರಾಗಿದ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸೈನಿಕ ಇರೋದು ಈ ಇಪ್ಪತ್ನಾಲ್ಕು ರೇಖೆಗಳ ತ್ರಿವರ್ಣ ಧ್ವಜ, ಕೇಸರಿ ಬಿಳಿ ಹಸಿರು ಮಧ್ಯಿರ್ತಕ್ಕಂಥ ಸಂಕೇತದೊಂದಿಗೆ ಸೈನಿಕ ಕೈಕಟ್ಟಿ ಕುಳಿತಾ ಇದ್ದಾನೆ, ಧರ್ಮ ಕೈಕಟ್ಟಿ ಕುಳಿತಾ ಇದೆ. ಧರ್ಮಕ್ಕೆ ನಕಲಿಕ್ಕೆ ಯಾರಾದ್ರೂ ಕಾರಣೀಭೂತರಾದ್ರೆ ಉಳ್ಳಾಡಿಸಿ ಉಳ್ಳಾಡಿಸಿ ಹೊಡಿತೀವಿ, ಹೇಳಕ್ಕೆ ನಿಮ್ಗೆ ಅವಕಾಶ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತಾ, ಇಷ್ಟೊತ್ತರೆಗೂ ಧನ್ಯವಾದ ನಮ್ಮ ಹಾಲಿ ಶಾಸಕರು ಹಾಗೂ ನಮ್ಮ ಕಡಪಟ್ಟಿ ಸಾಹೇಬರು ಮಾತಾಡಿದ್ರು. ಇದು ನಾ ಇನ್ನೊಂದು ಖೇದ ಸಂಗತಿ ಏನಪ್ಪಾ ಅಂತಂದ್ರೆ, ಇವತ್ತು ತ್ರಿವರ್ಣ ಧ್ವಜವನ್ನ ತಿರಂಗ ಯಾತ್ರೆ ಮಾಡ್ಕೊಂಡು ಬರ್ಬೇಕಾದ್ರೆ ನಾವು ಬೋಲೋ ಭಾರತ್ ಮಾತಾ ಕಿ ಅಂದ್ವಿ, ಜೈ ಜವಾನ್ ಅಂದ್ವಿ, ವಂದೇ ಮಾತರಂ ಅಂದ್ವಿ. ಯಾವುದೇ ಅಂಗಡಿ ಮುಂಗಟ್ಟಿಂದ ಜೈಕಾರ ಬರ್ಲಿಲ್ಲ. ಅಂಗಡಿ ಮುಂಗಟ್ಟಿಂದ ಜೈಕಾರ ಬರಬೇಕು. ಯಾಕಂದ್ರೆ ಇವತ್ತು ನಿಮ್ಮ ಅಂಗಡಿಗಳು ನಡಿಬೇಕಾದ್ರೆ ಅಲ್ಲಿ ನಮ್ಮ ಸೈನಿಕರು ಯಾವ ರೀತಿ ಧ್ವಜ ಹಾರಾಡ್ತಾ ಇದೆ, ಅದೇ ರೀತಿ ನಮ್ಮ ನಮ್ಮ ಉಸಿರಿನಿಂದ ಈ ಧ್ವಜ ಹಾರಾಡ್ತಾ ಇರುತ್ತೆ. ಅದಕ್ಕಾಗಿ ಧರ್ಮ ದೇಶ ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಾಗ್ಬೇಕು. ಒಳ್ಳೆ ನೆರವು ಹೇಳ್ತಾರೆ, ಯಾರಾದ್ರೂ ದೇಶದ ವಿರುದ್ಧ ತಾವು ಏನಾದ್ರೂ ಅವಹೇಳನಕಾರಿ ಕೊಟ್ರೆ ಅದು ಮುಂದೊಂದು ದಿನ ನಡ್ತಕ್ಕಂಥ ಘಟನೆ ಬೇರೆ ಆಗುತ್ತೆ. ಯಾಕಂದ್ರೆ ಕೋಪ ವಿಕೋಪಕ್ಕೆ ಹೋದ್ರೆ ಅದನ್ನು ಆರಿಸಲಿಕ್ಕೆ ಅಗ್ನಿಶಾಮಕ ಬರ್ಬೇಕಾಗುತ್ತೆ. ಎಚ್ಚರ ಇರಬೇಕು, ಯಾವತ್ತಿನ ಮಟ್ಟಿಗೆ ಹೊತ್ತಿರುತ್ತೆ ಅಂತಕ್ಕಂಥದ್ದು ಭಾರತೀಯ ಸೈನಿಕರ ತಾಕತ್ತನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಯಾರು ಊಹೆ ಮಾಡ್ಲಾಗೋದಿಲ್ಲ. ಜೈ ಹಿಂದ್.
ಜಯವಾಗಲಿ.
ನಗರದಲ್ಲಿ ತಿರಂಗ ಯಾತ್ರೆ ಯಶಸ್ವಿಗೊಳಿಸಿದ ಎಲ್ಲ ಮಹನೀಯರಿಗೆ ಭಾರತ್ ಮಾತಾ ಕಿ ಬೋಲೋ ಬೋಲೋ ಭಾರತ್ ಮಾತಾ ಕಿ
ಜಯವಾಗಲಿ. ಜೈ. ಜೈ.
ಭಾರತ್ ಮಾತಾ ಕಿ.